ಇಡೀ ವೀರಶೈವ ಲಿಂಗಾಯತ ಸಮುದಾಯಕ್ಕೆ ಸ್ವಾಮಿಗಳಿಗೆ ಪೇಮೆಂಟ್ ಅಂದರೆ ಇಡೀ ಸಮಾಜ ಒಳಪಂಗಡು ಎಲ್ಲ ಸೇರಿ ವೀರಶೈವ ಲಿಂಗಾಯತ ಸಮುದಾಯದ ಮಠಾಧೀಶರಿಗೆ ಮಾಡಿದಂಥ ಅಪಮಾನ ಕ್ಷಮೆ ಕೇಳಬೇಕಾಗತ್ತೆ. ಏನು ಪೇಮೆಂಟ್ ಸ್ವಾಮಿಗಳ? ಯಡಿಯೂರಪ್ಪ ವೀರಶೈವ ಲಿಂಗಾಯತರ ನಾಯಕ ಅಲ್ಲ, ಯಡಿಯೂರಪ್ಪ ಮಾಸ್ ಲೀಡರ್, ಜಾತ್ಯತೀತ ನಾಯಕ. SC, ST, Hindu ದುರ್ಗ ಎಲ್ಲ ಸಮುದಾಯಗಳಿಗೆ ಸಾಮಾಜಿಕ ನ್ಯಾಯ ಕೊಟ್ಟಂದ್ರೆ ಯಡಿಯೂರಪ್ಪ. ಒಂದು ವೀರಶೈವ ಲಿಂಗಾಯತರು ಹಿಂದೆ 2004ರಲ್ಲಿ, 2010-8ರಲ್ಲಿ ಯಡಿಯೂರಪ್ಪ ಮುಖ್ಯಮಂತ್ರಿ ಆಗ್ತಾರಂತ ಮತಗಳನ್ನು ಕೊಟ್ಟರು. ಅವ್ರ ಜೊತೆಗೆ ಪರಿಶಿಷ್ಟ ಜಾತಿ ಪಂಗಡ ಎಲ್ಲ ವರ್ಗ ಹಿಂದುಳಿದ ವರ್ಗ ಮತ ಕೊಟ್ಟರು. ಯಾವಾಗ ಯಡಿಯೂರಪ್ಪ ಇಳಿಸಿ ಮೋಸ ಮಾಡಿರಲ್ಲ, ವಾಪಸ್ ವೀರಶೈವ ಲಿಂಗಾಯತರು ಉಲ್ಟಾ ಹೊಡೆದ್ರು, ವಾಪಸ್ ಉಲ್ಟಾ ಹೊಡೆದ್ರು ವೀರಶೈವ ಲಿಂಗಾಯತರು. ಅಷ್ಟೇ ಅಲ್ಲ, ಸಮುದಾಯಗಳೆಲ್ಲ ಯಡಿಯೂರಪ್ಪನಂಥ ಪಕ್ಷವನ್ನು ಕಟ್ಟಿದ್ದ ಮಹಾನಾಯಕರಿಗೆ ಅನ್ಯಾಯ ಮಾಡಿದ್ರೆ ಉಲ್ಟಾ ಹೊಡೆದ್ರು. ಯಾವಾಗ ಯಡಿಯೂರಪ್ಪನವ್ರು KJPಯಿಂದ ವಾಪಸ್ ಕರ್ಕೊಂಡ್ಬಂದು ನರೇಂದ್ರ ಮೋದಿ, ಅಮಿತ್ ಶಾ, ನಡ್ಡಾ ಅವ್ರ ರಾಜ್ಯದ ಅಧ್ಯಕ್ಷ ಮಾಡಿದ ಮೇಲೆ ವೀರಶೈವ ಲಿಂಗಾಯತ ಸಮುದಾಯ ಮತ್ತು ಪರಿಶಿಷ್ಟ ಜಾತಿ ಪಂಗಡ ಹಿಂದುಳಿದ ವರ್ಗ ಒಂದು ಚುನಾವಣೆಯಲ್ಲಿ ನಾವು ಗೆಲ್ಲಬೇಕಂದ್ರೆ ಒಂದು ಸಮುದಾಯದಿಂದಲ್ಲ, ವೀರಶೈವ ಲಿಂಗಾಯತ ಸಮುದಾಯನೇ ಬೇಕು, ಒಕ್ಕಲಿಗ ಸಮುದಾಯನೇ ಬೇಕು, SC STನೇ ಬೇಕು, ಹಿಂದುಳಿದ ವರ್ಗ ಸಬ್ಕಾಸ್ಟ್ಗಳು ಭಾಳ ಅದಾವೆ ಎಲ್ಲ ಸಮುದಾಯಗಳಲ್ಲಿ. ಎಲ್ಲರೂ ಸೇರಿ ಯಡಿಯೂರಪ್ಪನ ಮುಖ್ಯಮಂತ್ರಿ ಆಗಲಿ ಅಂತೇಳಿ 2018ರಲ್ಲಿ ಮತ ಕೊಟ್ಟರು. ಅವತ್ತು ಕೆಲವರು ಗೊಂದಲದಿಂದ 105 ಸ್ಥಾನ ಬಂದ್ವಿ. ಯಡಿಯೂರಪ್ಪ ಕೇವಲ ವೀರಶೈವ ಲಿಂಗಾಯತ ಅಷ್ಟೇ ಅಲ್ಲ, ಒಂದು ಪಕ್ಷ ರಾಜಕಾರಣ ಮಾಡಬೇಕಂದ್ರೆ ಎಲ್ಲ ಸಮುದಾಯ ಭಾಳ ಮುಖ್ಯ. ಅಂಬೇಡ್ಕರ್ ಸಂವಿಧಾನ ಏನು ಹೇಳುತ್ತೆ? ಅಂಬೇಡ್ಕರ್ ಸಂವಿಧಾನ, ಬಸವಣ್ಣನವರ ಆಶಯದಂತೆ ನಾವು ರಾಜಕಾರಣ ಮಾಡ್ತೀವಿ.
ಯತ್ನಾಳ್ ಅವರು ಹೇಳಿದ್ದಾರೆ, ವಿಜಯೇಂದ್ರ ಅವರು ನಕಲಿ ಸೈನ್ ಮಾಡ್ತಿದ್ರು ಯಡಿಯೂರಪ್ಪ CM ಇದ್ದಾಗ.
ನಾಚಿಕೆ ಆಗ್ಬೇಕು. ಹೇಳ್ತಿಲ್ಲ, ನೀನು ಬಂಡವಾಳ ಎಲ್ಲ ಬಿತ್ತೀವಿ ಅಂತ ಹೇಳಿದ್ದೀನಿ. ನೀನು ಲಾರಿ ಬಸ್ಸಲ್ಲಿ ಟಿಕೆಟ್ ಗೊತ್ತಿದೆಯಾ ನನಗೆ? ಇನ್ನೂ ಭಾಳ ಅದು ಇತಿಹಾಸ ಎಲ್ಲವೂ ಹೇಳ್ತೀವಿ. ನಾವೇ ಅಗರ್ಭ ಶ್ರೀಮಂತರ ಮಕ್ಕಳಲ್ಲ.
ಯಾವಾಗ ಸರ್, ಯಾವಾಗ ಹೇಳ್ತೀರಿ?
ಎಲ್ಲವೂ ಸಮಯ ಬರುತ್ತೆ, ಬರುತ್ತೆ.
ಸಮಯ ಬಂದಾಗ ಹೇಳ್ತೀವಿ.
ವಿಜಯೇಂದ್ರ ಯಾಕೆ ಸೈನ್ ಮಾಡ್ತಾರೆ? ಯಡಿಯೂರಪ್ಪಗೆ ಏನೋ ಸೈನ್ ಮಾಡಿಲ್ಲ. ಇದೆಲ್ಲ ಸೃಷ್ಟಿ. ಇವ್ರು ಏನಾಗಿದೆ, ಒಂದು ರೀತಿ ಒಂದೇ ಒಂದು ಅಜೆಂಡಾ ಅಂದರೆ BJPಗೆ ವಿರುದ್ಧವಾಗಿ ಕಾಂಗ್ರೆಸ್ನವರಿಗೆ ಸುಪಾರಿ ಕೊಟ್ಟರೆ ಕಾಂಗ್ರೆಸ್ಸಿನ ಒಳಜಗಳ ಹೊರಗಡೆ ಬರ್ತಾ ಇಲ್ಲ. ಅವರ ಹೋರಾಟಗಳು, ಅವ್ರ ವಿರುದ್ಧ ಹೋರಾಟ ಮಾಡಬೇಕಾಗಿದ್ದಂಥ ಒಂದು ಈ ಏನಿತ್ತಲ್ಲ, ಅವರ ಒಳಗಡೆ ಹೊಂದಾಣಿಕೆ ಮಾಡ್ಕೊಂಡು ಅವ್ರ ಜೊತೆಗೆ ಅದಾರೆ ಇವರು. ಇವರು ಪೇಮೆಂಟ್ ಗಿರಾಕಿಗಳು ಕಾಂಗ್ರೆಸ್ನವರು.
ಯಾರು ಸುಪಾರಿ ಯಾರು ಕೊಟ್ಟಿದ್ದು? ಸುಪಾರಿ ಯಾರು ಕೊಟ್ಟಿದ್ದು?
ಹೆಸರು ಹೇಳ್ಬಿಡಿ ಸರ್.
ಎಲ್ಲವೂ ಹೇಳೋಕ್ಕಾಗುತ್ತಣ್ಣ. ಈ ಮಾಧ್ಯಮ ಸ್ನೇಹಿತರು ಬಲ್ಲ ಮೂಲಗಳು, ಸುದ್ದಿ ಮೂಲಗಳು, ಆಪ್ತವ ಇದೀಗ ತಾನೇ ಬಂದ ಸುದ್ದಿ. ನಮಗೂ ಸ್ವಲ್ಪ ಯಾವ ಸಂದರ್ಭದಲ್ಲಿ ಏನೇನು ಹೇಳ್ಬೇಕು ಅಂತ ನಮಗೂ ಸ್ವಲ್ಪ ನಿಮ್ಮಿಂದ ನಾಲೆಡ್ಜ್ ಬಂದಿದೆ, ನಿಮ್ಮಿಂದಲೇ.
ಅವರಿಂದನೇ ಎಲ್ಲ ಕಲ್ತಿದ್ದು.
ಈ ಸ್ಟೋರಿಗಳನ್ನ ಹೆಂಗೆ ಪ್ಲಾಂಟ್ ಮಾಡಿಸ್ತಾರೆ ನೋಡು. ನಾವು ನಡ್ಡಾ ಭೇಟಿ ಮಾಡಿದ್ವಿ, ಯಾವ ಭೇಟಿನೂ ಇಲ್ಲ. ಇವತ್ತು ದಿಲ್ಲಿ ಚುನಾವಣೆ, ಅವರು ಒತ್ತಡದಾಗಿದ್ದಾರೆ, ನಾವು ಭೇಟಿ ಮಾಡಿದ್ವಿ. ಯಾಕಪ್ಪ ಭಾವಚಿತ್ರ ಅಂದರೆ ಈ ಬಿಡುಗಡೆ ಬೇಡ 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 ಬೇಡ. ಕಳೆದ ಒಂದು ತಿಂಗಳ ಕೆಳಗೆ ಭೇಟಿ ಮಾಡಿದ್ವಿ, ಭೇಟಿ ಮಾಡಿದ್ವಿ, ಭೇಟಿ ಮಾಡಿದ್ವಿ. ಎಲ್ಲಿದ್ದಪ್ಪ ತೋರ್ಸಪ್ಪ.
ಯಾರು ಭೇಟಿ ಮಾಡಿ, ಯಾರನ್ನೂ ಭೇಟಿ ಮಾಡೋದು ಅವಕಾಶ ಇಲ್ಲ.
ಯಾರನ್ನೂ ಭೇಟಿ ಮಾಡಿದ್ವಿ, ಅರಿವೇ ಅವು ಅವು ಬಿಡ್ತೀನಿ ಹಿಂಗೆ ಹೇಳ್ತಾರೆ ಹಂಗೆ ಇವರು. ಏನೂ ಆಗಲ್ಲ ಇವ್ರ ಕೈಲಿ.
ಡೆಲ್ಲಿ ಗಣಪತಿ.
ಏನು ಆಗಲ್ಲ ಅಂತ ಗೊತ್ತಿದೆ, ನೀವು ಯಾಕೆ ಇಷ್ಟು ಟೆನ್ಷನ್ ಮಾಡ್ಕೊಂಡು ಪತ್ರಿಕಾಗೋಷ್ಠಿ ಮೇಲಿಂದ ಮೇಲೆ ಮಾಡ್ತಾ ಇದ್ದೀರಿ?
ಅಲ್ಲ, ಟೆನ್ಷನ್ ಇಲ್ಲಣ್ಣ, ಹೇಳು ಭಾಳ ನಗುಮುಖದಿಂದ ಹೇಳಲಿ, ನಗುಮುಖದಿಂದ.
ಅಲ್ಲ, ಇದಕ್ಕಲ್ಲ, ನೀವು ನಾಲ್ಕೈದು ಬಾರಿ ಪತ್ರಿಕಾಗೋಷ್ಠಿ ಮಾಡಿದ್ರಲ್ಲ.
ಅಲ್ಲಲ್ಲ, ಒಂದು ನಿಮಿಷ ಆಯಿತು, ನೀನು ಹೇಳೋ ಸಂತೋಷ. ಆ್ಯಕ್ಚುಲಿ ನಾವು ಮಾತಾಡಬಾರ್ದು, ತಪ್ಪಿದು. ಆದರೆ ರಾಜ್ಯದ ಜನರಿಗೆ ತಪ್ಪು ಸಂದೇಶ ಹೋಗುತ್ತೆ. ಇವರ ಬಾಯಿ ಮುಚ್ಚಿಸ್ಬೇಕು, ಹೈಕಮಾಂಡ್ಗೂ ನಾವು ಗಮನಕ್ಕೆ ತರಬೇಕು ಅಂತ ಒಂದೇ ಒಂದು ಕಾರಣಕ್ಕೆ ನಾವು ಭಾಳ ಸಲ ಮಾತಾಡ್ತಿಲ್ಲ. ಹೌದಾ? ನೀವು ಹೇಳೋದು ಸರಿ ಇದೆ, ನಮ್ಮಲ್ಲಿ ಏನು ಗಡಿಬಿಡಿ ಇಲ್ಲ. ಅಧ್ಯಕ್ಷ ಆದರೆ ಅದನ್ನೇ ಮುಂದುವರಿತಾರೆ. ಏನಾದರೂ ಇವರ ಬಾಯಿ ಮುಚ್ಚಿಸ್ಬೇಕು. ಮಾಧ್ಯಮಕ್ಕೆ ಡೈಲಿ ಹೋಗ್ತಾರೆ, ಇವ್ರು ನಾಲ್ಕು ಗೋಡೆ ಮಧ್ಯೆ ಹೋಗಿ ಭೇಟಿ ಮಾಡಲಿ ಯಾರು ಬೇಡ ಅಂತಾರೆ? ಪಕ್ಷದ ಸಂಘಟನೆ ಏನೋ ಸಲಹೆ ಬೇಕು, ಎಲ್ಲವೂ ಸಲಹೆ ಕೊಡಲಿ. ಇವರು ಹಿರಿಯರಾಗಿ ಸಲಹೆ ಕೊಡ್ತಲ್ಲ, ಇವರು ಕತ್ರಿ ಆಗಿದ್ದಾರೆ, BJPಗೆ ಕತ್ರಿ ಇವರು. ವಿಜಯೇಂದ್ರ ಪಾಪ ದಾರಸೂಜಿಯ ಕೆಲಸ ಮಾಡ್ತಾರೆ, ಅವ್ರ ಜೊತೆ ನಾವೆಲ್ಲ ಇದೀವಿ. ಇವರು ಕತ್ರಿಗಳು. ಇವರು ಮಾಧ್ಯಮದ ಮುಂದೆ ಮಾತಾಡಿದ ತಕ್ಷಣ ಅಲ್ಲ, ಮಾತಾಡಲಿಲ್ಲ ಅಂದ ತಕ್ಷಣ ವಿರುದ್ಧವಾಗಿದ್ದಾರಂತ ಅಲ್ಲ, ಯಾರೂ ವಿರುದ್ಧವಾಗಿಲ್ಲ.
ಸರ್ ಈಗ
ಇದೆಲ್ಲ ಇವರು, ನಾನು ಈಗ ಕೇಳ್ತೀನಿ, ಮೊನ್ನೆ ಇವರೆಲ್ಲ ಏನು ದಿಲ್ಲಿಗೆ ಹೋಗಿದಾರಲ್ಲ, ನಮಗೆ ಅವ್ರ ಬೆಂಬಲ ಇವ್ರ ಬೆಂಬಲ ಹೇಳ್ತಾರಲ್ಲ, ಹಂಗಾರೆ ಮತ್ತೆ ಅವ್ರ ಪರವಾಗಿ ಯಾಕೆ ಎಲ್ಲಿ ನೇರವಾಗಿ ಎಲ್ಲಿ ಮಾಧ್ಯಮ ಮುಂದೆ ಹೇಳಿಲ್ಲ? ಹಂಗಾರೆ ಸ್ಟೋರಿಗಳನ್ನ ಪ್ಲಾಂಟ್ ಮಾಡಿಸೋಲ್ಲಿ ಇವರು ಭಾಳ ನಿಸ್ಸೀಮರು.
ಹಾಗಿದ್ರೆ ಬೊಮ್ಮಾಯಿ ಅವರು, ಅಶೋಕ್ ಅವರೆಲ್ಲ ಅವ್ರನ್ನ ಭೇಟಿಯಾಗಿ ಮಾತುಕತೆ ಎಲ್ಲ ಮಾಡ್ತಾರೆ ಸುಳ್ಳು?
ಯಾರನ್ನ ಭೇಟಿಯಾಗಿ?
ರೆಬಲ್ಸ್ ಟೀಮ್,
ಬೇಡ, ಅದ್ರ ಬಗ್ಗೆ ನಮ್ಗೆ
ಅಲ್ಲಲ್ಲ, ಯಾರನ್ನ ಭೇಟಿಯಾಗಿ?
ರೆಬಲ್ಸ್ ಟೀಮ್ನ ಬೊಮ್ಮಾಯಿ ಅವರು, ಅಶೋಕ್ ಅವರೆಲ್ಲ ಯತ್ನಾಳ್ ಟೀಮ್ನ ಭೇಟಿಯಾಗಿ ಮಾತುಕತೆನ ಮಾಡ್ತಾರೆ.
ಯಾರನ್ನ ಯಾವ ಮಾತಾಡಿದ್ದಾರೆ
ಇವತ್ತು ಬೊಮ್ಮಾಯಿ ಅವರ ನಿವಾಸಸ್ಥಾನದಲ್ಲಿ ವಿಜಯೇಂದ್ರ ಸಭೆ ಆಗಿದೆ.
ಅವರ ಬೆಂಬಲ ಯತ್ನಾಳ್ ಪರ ತಂಡದ.
ಹೇಳಿಲ್ಲ ಅಣ್ಣ.
ಮೈ ಮೇಲೆ ಬಿದ್ದೋದ್ರೆ ಏನು ಮಾಡ್ತಾರೆ?
ಇವರಾಗಿ ಅವರ ಬೊಮ್ಮಾಯಿ ಅಶೋಕ್ ಭೇಟಿ ಮಾಡ್ತಾರೆ, ಇನ್ನು ನಾವು ಹೋದ್ರೆ ಭೇಟಿ ಮಾಡ್ತಾರೆ, ತಪ್ಪೇನಿದೆ? ಏನೋ BJP ಎಲ್ಲ ಒಂದೇ ಆಗಲಿ ಸರಿಯಾಗಲಿ ಅಂತ ಭೇಟಿ ಮಾಡ್ತಾರೆ. ಹಂಗಂದ ತಕ್ಷಣ ಅವರು ಪರವಾಗಿದ್ರಂತಲ್ಲ. ಇನ್ನೂ ಒಂದು ಸುದ್ದಿ ಮಾಡಿಸ್ಯಾರೆ, ಕೋರ್ ಕಮಿಟಿ ಸದಸ್ಯರು ನಮಗೆ ಸಹಿ ಮಾಡಿ ಕೊಟ್ಟಿದ್ದಾರೆ, ತೋರ್ಸಪ್ಪ ಪತ್ರನ. ಎಷ್ಟು ಚೆನ್ನಾಗೆ ಈ ಸಿನಿಮಾದಲ್ಲಿ ನಾಟಕದಲ್ಲಿ ಎಲ್ಲರೂ ಬಣ್ಣ ಹಚ್ಚಿ ಅಭಿನಯ ಮಾಡ್ತಾರೆ.
ಹಾಗಾದ್ರೆ ಅಶೋಕ್ ಬೊಮ್ಮಾಯಿ ಇವ್ರದ್ದೆಲ್ಲ ಏನು ಪಾತ್ರ ಇಲ್ವಾ ಇದರಲ್ಲಿ?
ಏನೂ ಇಲ್ಲ. ಬಣ್ಣ ಹಚ್ಚಿ ನಾಟಕ ಮಾಡಿದ್ರೆ ಇವರು ಬಣ್ಣ ಹಚ್ಚಂಗೆ ನಾಟಕ ಮಾಡಿಬಿಡ್ತಾರೆ. ಯಾರು ಈ ನಾಲ್ಕೈದು ಜನ ಆರ್ ಅಶೋಕ್ ಬೊಮ್ಮಾಯಿಂದ ಹಿಡಿದು ಯಾರು ಸಂಸದರು ಅವ್ರ ಪರ ಇಲ್ಲ, ಪಕ್ಷದ ಪರ ಆದರೆ ರಾಜ್ಯದ ಅಧ್ಯಕ್ಷ
ಬರೀ ಬುದ್ಧಿ ಹೇಳಕ್ ಹೋಗಿದ್ದಾರೆ ಅಷ್ಟೇ, ಬುದ್ಧಿ ಹೇಳಕ್ ಹೋಗಿದ್ದಾರೆ ಅವರು.
ಅಲ್ಲ, ಇವರು ಸ್ಟೋರಿನ ಪ್ಲಾಂಟ್ ಮಾಡಿಸ್ತಾರಂತ ಹೇಳಿ ನಾಣಯ್ಯ.
ಇವಾಗ
ಸುದೀರ್ಘ ಚರ್ಚೆ ಮಾಡ್ತೀವಿ, ಆಮೇಲೆ ಮಾಡ್ತೀವಿ ಒಂದು ನಿಮಿಷ. ನಮ್ಮ ಮುಂದಿನ ಅಜೆಂಡಾ ದಿಲ್ಲಿ ಎಲ್ಲವೂ
ವಿಜಯೋತ್ಸವ ಹೆಂಗೆ ಆಚರಿಸ್ಬೇಕು
ಇದು ಭಾಳ ಮುಖ್ಯ.
16ನೇ ತಾರೀಕು ನೋಡಿ ಹೋಗೋಣ.
ತಡಿತೀನಿ.
ಹೋಗೋಣ
ನೂರಾರು ವರ್ಷ ಕಟ್ಟಿದ್ದಾಗ ಸಿದ್ದೇಶ್ವರ ಸಂಸ್ಥೆ ಕಬ್ಜಾ ಮಾಡ್ಕೊಂಡು ಅವ್ರ ಮಗನ ಡೈರೆಕ್ಟರ್ ಮಾಡಿದ್ರು. ಮತ್ತು ಅವ್ರ ಹೆಂಡತಿ ಮಗನ ಸಿದ್ಧಿ ಸಿರಿ ಇದಕ್ಕೆ ಡೈರೆಕ್ಟ್ರು.
ಎಲ್ಲಿದ್ದೀಯಾ?
ಅಲ್ಲಿರೋರು ಅಷ್ಟು ಕುಟುಂಬ ರಾಜಕಾರಣ ಮಾಡಿದ್ರೆ
ಎಲ್ಲಿ? ಅಲ್ಲೇ ಇದೆಯಾ? ಹ್ಞೂ, ಅಣ್ಣ ಒಂದು ಫೋಟೋ ಹಾಕು, ಹೇಳ್ತೀನಿ ಹೇಳ್ತೀನಿ ತೋರಿಸು.
ಅದೇನೋ ತೋರ್ಸೋದು
ಹಿಂದೂ ಹುಲಿ ಅಂತೆಲ್ಲ ಹೇಳ್ತಾರಲ್ಲ, ಮುಸ್ಲಿಂ ಟೋಪಿ ಹಾಕೊಂಡು ಅವ್ರ ಜೊತೆಗೆ
ಅಂತೋಗೈತೆ.
ಅದು ತೋರಿಸ್ಬೇಕು.
ಹೋಗಿರೋಂಥದ್ದು.
ಇದು ಮಾಡಿಸ್ರ ಸ್ವಲ್ಪ ಹಾಂ ತೋರಿಸು. ಭಾಳ ಇದಾವೆ, ಒಂದಲ್ಲ.
ಈಗ ಇವರು ಮೂರು ಲೇಬಲ್ ಹೇಳಿದ್ನಲ್ಲ, ಒಂದರು ಉತ್ತರ ಕರ್ನಾಟಕ, ಉತ್ತರ ಕರ್ನಾಟಕ ಏನೂ ಕೊಡುಗೆ ಇಲ್ಲ. ಹಿಂದುತ್ವ ಅಂತಾರೆ. ಹಿಂದುತ್ವ ಅನ್ನೋರು ನೋಡಿ ಎಷ್ಟು ನಗುನಗ್ತಾ ಅಲ್ಪಸಂಖ್ಯಾತರ ಡ್ರೆಸ್ಗಳನ್ನು.
ಸರ್, ಹಾಗೆ ಯಡಿಯೂರಪ್ಪನವರು ಹಾಕೊಂಡಿದ್ದಾರೆ ಸರ್.
ಒಂದು ನಿಮಿಷ
ತುಂಬಾ ಹಳೆ ಸರ್
ಹಿಂದೆ
ತಡಿಯೋಣ, ಒಂದು ನಿಮಿಷ.
ಕೆಜೆಪಿ ಮಾಡಿದಾಗ ಯಡಿಯೂರಪ್ಪನವರು
ನನಗೆ ಹಿಂದುತ್ವ ಬಿಟ್ಟರೆ ಬೇರೆ ಏನಿಲ್ಲ ಅಂತ ಹೇಳ್ತಾರಲ್ಲ, ಇನ್ನೂ ಫೋಟೋ ವೀಡಿಯೋಗಳಿದಾವೆ. ಸಮುದಾಯಕ್ಕೂ ಏನು ಒಳ್ಳೇದು ಮಾಡಲಿಲ್ಲ. ಪಂಚಮಶಾಲಿ ಸಮುದಾಯ ಪಾಪ BJP ಯಾವತ್ತೂ ಇದೆ, ಆದರೆ ಆ ಸಮುದಾಯಕ್ಕೆ 2A ಮೀಸಲಾತಿನೇ ಕೇಳಿಲ್ಲ ಅಂದ್ಬಿಟ್ರಿ ಮನುಷ್ಯ ಮೊನ್ನೆ.
ಒಂದಲ್ಲ ಹತ್ತಾರು ಇರ್ತವೆ. ಅಲ್ಲ, ಅದು ಬೇರೆ, ಅದು ಬೇರೆ, ಇದು ಬೇರೆ.
ಅಲ್ಲ, ಅವರು ಬ್ರ್ಯಾಂಡ್ ಹಾಕೊಂಡಿದಾರಲ್ಲ ಹಿಂದುತ್ವದ ಹುಲಿ ಅಂತ.
ಇಲ್ಲ, ಈಗ ಮಾತೆತ್ತರಿ
ಯಡಿಯೂರಪ್ಪನವ್ರು ಯಾವತ್ತೂ ಹೇಳಿಲ್ಲ ಆ ಥರ.
ಎರಡು ಕೈಲಿ ಎರಡು ತೋರ್ಸೋಣ.
ಔತಣ ಕೂಟದಲ್ಲಿ ರೀ
ನೋಡೋಣ, ಅವರು ಈ ಇಫ್ತಿಯಾರ್ ಕೂಟ ಅಂತಾರಲ್ಲ, ಅಲ್ಲಲ್ಲ, ಆ ಇಫ್ತಿಯಾರ್ ಕೂಟದಲ್ಲಿ ಭಾಗವಹಿಸಿ ಇಫ್ತಿಯಾರ್ ಕೂಟ ರೆಡಿ ಮಾಡಿಸಿ ಇವರು ಅವರಿಗೆ ಕಬಾಬು, ಚಿಕನ್ನು, ಬಿರಿಯಾನಿ ತಿನ್ನಿಸಿದ್ದು ಫೋಟೋಗಳು ನಮ್ಮ ಹತ್ರ ಅದಾವೆ.
ಇಫ್ತಿಯಾರ್ ಕೂಟ.
ಸರ್, ಅಲ್ಲ, ಅವರು ರಂಜಾನ್ ಹಬ್ಬದ ದಿನ ಸುರ್ಕುಂಬ ಹಂಚ್ತಾರ ಬಿಜಾಪುರದಾಗ. ಅವು ಸುರ್ಕುಂಬ ಹಂಚ್ತಾರೆ.
ಇದು ಹಿಂದೂ ಹುಲಿನ ಬಣ್ಣ. ಅವರು ಅಲ್ಪಸಂಖ್ಯಾತ, ಅವ್ರ ಧರ್ಮ ಅವ್ರು ಮಾಡ್ಕೊಂಡು ನಮ್ಮದೇನಿಲ್ಲ.
ಅವರು
ಆದರೆ ಭಾಳ ಹಿಂದುತ್ವ ಅಂತ ಹೇಳೋ ಮನುಷ್ಯ, ನೀನು ಯಾಕಪ್ಪ JDSಗೆ ಹೋದೆ, ನೀನು ಯಾಕಪ್ಪ ಇದನ್ನೆಲ್ಲ, ನೀನು ಯಾವಾಗ ಅಲ್ಪಸಂಖ್ಯಾತರಾದೆ?
BJP MLA ಇದ್ದಾಗ ಅವ್ರು ಹಿಂದುತ್ವದ ಒಬ್ಬ ಲವ್ ಜಿಹಾದ್ ಆದ್ರೆ ಫೋನ್ ತೆಗಿಯಲ್ಲ,
ಇವರೆಲ್ಲ ಮುಖವಾಡಗಳಷ್ಟೇ.
ಫೋನೇ ತೆಗಿಯಲ್ಲ, ಅವ್ರ PAಗಳು ತೆಗಿಯಲ್ಲ, ಅವರು ತೆಗಿಯಲ್ಲ.
ಸರ್, ಅದು ಸ್ಕ್ರೀನ್ ಆಫ್ ಆಗ್ತದೆ, ಸ್ಕ್ರೀನ್ ಆಫ್ ಆಗ್ತದೆ.
ಏನಪ್ಪ
ಸ್ಕ್ರೀನ್ ಆಫ್ ಆಗುತ್ತೆ.
ಸ್ಕ್ರೀನ್ ಆಫ್ ಆಯ್ತು ಅದು.
ಆ ಪವರ್ ಫಸ್ಟ್ ಮಾಡ್ಕೊಂತಿರ್ಬೇಕು,
ಸ್ಕ್ರೀನ್ ಆಫ್ ಆಗಿದೆ.
ಅದನ್ನು ಮಾಡ್ಕೊಂಡು.
ಇದು ತೋರ್ಸೋಣ ಸರ್.
ಹಾಂ
ಐತೆ, ನಮ್ದು ಐತೆ.
ಹ್ಞೂ
ಟೋಪಿ ಹಾಕ್ಕೊಂಡ್ರು.
ಎಲ್ಲೋ ತಪ್ಪ ಹಿಂದುತ್ವ ನಿಂದು
ಅಲ್ಲ, ಹಳೇದೇ ತಾನೆ ತುಂಬಾ.
ಅಣ್ಣ, ಹಳೇದಾಗಲಿ ಯಾವ್ದಾರಾಗಲಿ
ಓಹೋ, ಹಳೇದೊಂದು ಹೊಸದೊಂದಾ?
ಅಂದರೆ
ಹಂಗಲ್ಲ, ಮತ್ತೆ ಈಗ ಆ ಥರ
ಹಾಂ,
ಅಣ್ಣ ಈ ತಡಿ
ಅಲ್ಲ, ಮಾರ್ಪಾಡಾಗಿದ್ದಾರಾ ಮುಸ್ಲಿಮಿಂದ ಹಿಂದೂ ಆಗಿ
ಅಂದರೆ ಕನ್ವರ್ಟ್ ಆಗಿರ್ಬೇಕು
ಆಗಿದ್ದಾರಾ?
ನೋಡ್ಕೇಳಿ. ಇದು ಅವ್ರು ಹೇಳಿದನು, ನಾನು ಹಿಂದೂ ಹುಲಿ, ಹಿಂದೂ ಯಾಕಪ್ಪ ಅದೇ ಕಬಾಬ್ ಯಾಕೆ ತಿನ್ನಿಸಿದೆ, ಬಿರಿಯಾನಿ ಯಾಕೆ ತಿನ್ನಿಸಿದೆ, ಇಫ್ತಿಯಾರ್ ಕೂಟ ಯಾಕೆ ಮಾಡಿದೆ, ಉತ್ತರ ಕೊಡು ಇದಕ್ಕೆ. ಹಾಂ
ತಿಂದೆ ಅಂತ ಹೇಳಿಲ್ವಲ್ಲ, 2 ಕೆಜಿ ಏಡಿ ತರಬೇಕು. ಏಡಿ ಮಾಂಸನೇ ತಿನ್ನೋದು ಜಾಸ್ತಿ.
ಹ್ಞೂ.
ಅವ್ರದ್ದು ಆರೋಪ ಇರೋದೇನಂದ್ರೆ, ಯಡಿಯೂರಪ್ಪನವರು ಕೆಜೆಪಿಗೆ ಹೋಗಿದಾರಲ್ಲ, ಕೆಜೆಪಿಗೆ ಹೋದಾಗ ಯಾರೆಲ್ಲ ಸಪೋರ್ಟ್ ಮಾಡಿದ್ರು, ಈಗ ಅವ್ರದ್ದೇ ಟೀಮ್ ಇಟ್ಕೊಂಡು ಇವ್ರು ಪಕ್ಷ ಕಟ್ತಾ ಇದ್ದಾರೆ.
ಅಲ್ಲಪ್ಪ, ನೀನೇ JDSಗೆ ಹೋಗಿ ಮಾಡಬಾರ್ದು ಮಗ ಇದು ಮಾಡಿದೀಯಾ? ಯಡಿಯೂರಪ್ಪನವರು ಯಾವುದೋ ಯಡಿಯೂರಪ್ಪ ನಿಲ್ಲಿಸಿದರು, ಯಡಿಯೂರಪ್ಪ KJP ಕಟ್ಟಲಿಲ್ಲ, ಜನರು BJP ನಿಮಗೆ ಅನ್ಯಾಯ ಮಾಡ್ತಂತೇಳಿ ಯಡಿಯೂರಪ್ಪರನ್ನ ಭಾಳಷ್ಟು ಜನ ಮಠಾಧೀಶರು ಪಕ್ಷ ಕಟ್ಟಿರಿ ಅಂತ ಹೇಳಿದರು, ಆಯಿತಾ? ಆದರೆ ಯಡಿಯೂರಪ್ಪನವರು ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗ್ಬೇಕಂತ ಒಂದೇ ಕಾರಣಕ್ಕೆ BJPಗೆ ವಾಪಸ್ ಬಂದು ಪಕ್ಷವನ್ನು ಇವತ್ತು ಸದೃಢಗೊಳಿಸಿದ್ದಾರೆ. ಎಷ್ಟು ಹೋರಾಟಗಳು, ಪಾದಯಾತ್ರೆಗಳು, ಜೈಲು ಅನುಭವಿಸಿದ ಯಡಿಯೂರಪ್ಪನವರು. ಯಡಿಯೂರಪ್ಪನ ಬಗ್ಗೆ ಮಾತಾಡ್ತಾರೆ ಅಂದರೆ ಇವ್ರ ಜನ್ಮಕ್ಕೆ ನಾಚಿಕೆ ಆಗ್ಬೇಕು. ಇವತ್ತು ದಿಲ್ಲಿಂದ ಬಿಟ್ಟು ಬಂದು ಮರ್ಯಾದೆ ಪಕ್ಷದ ಜೊತೆಗಿರಿ ಅಂತ ಹೇಳ್ತೀನಿ ನಾನು.
ಅವ್ರ ಸ್ವಂತ ಮನೆ ಕರೀದ್ರೆ ಹೋಗೋದಕ್ಕೆ.
ಕೆಲಸಕ್ಕೆ ಬಾರ್ದು ಮಾತ್ರ ಉತ್ತರ ಕೊಟ್ಕೊಂಡೆ ಯಾಕದು?
ಈಗ ನಾವು ನೋಡೋಣ, ಈಗ ಅವರು ಮುಕ್ತ ಮನಸ್ಸಿನಿಂದ ಯಡಿಯೂರಪ್ಪನವ್ರ ಮನೆಗೆ BJP ಆಫೀಸಿಗೆ ಬರಲಿ, ಹೌದ್ರಣ್ಣ?
ಹ್ಞೂ.
ನಾವ್ಯಾಕೆ ಅವ್ರ ಮನೆಗೆ ಹೋಗೋಣ? BJP ಆಫೀಸಿಗೆ ಬರಲಿ, ಮುಖಾಮುಖಿ ಚರ್ಚೆಯಾಗಿ ಎಲ್ಲರೂ ಒಂದಾಗೋಣ. ಅದ್ರಾಗೇನೈತಿ? ಪಕ್ಷಕ್ಕೋಸ್ಕರ, ಕಾರ್ಯಕರ್ತರ ಮುಖಂಡರಿಗೋಸ್ಕರ, ಸಂಘಟನೆಗೋಸ್ಕರ. ಸಂಘಟನೆ ಮುಖ್ಯ, ನಮ್ಗಳು ಪ್ರತಿಷ್ಠೆ ಏನೂ ಇಲ್ಲ. ಪಾರ್ಟಿ ಆಫೀಸಿಗೆ ಬರಲಿ,
ಅದೇ ಪಾರ್ಟಿ ಆಫೀಸಿಗೆ ಬರ್ಲಿ, ಚರ್ಚೆ ಮಾಡಕ್ ನಾವು ರೆಡಿ ಇದ್ದೀವಿ
ಇಲ್ಲ, ಅವ್ರಿಗೆ ಇಚ್ಛೆ ಇದ್ರೆ ಬರ್ಲಿ,
ಅಲ್ಲ BJP
ಮುಖಾಮುಖಿ.
ಅವ್ರಿಗೆ ಇಚ್ಛೆ ಇದ್ರೆ ಬರ್ಲಿ ಪಾರ್ಟಿ ಆಫೀಸ್.
ಆಫೀಸಿಗೆ ಬರಲಿ, ಚರ್ಚೆ ಮಾಡೋಣ, ಕಾಂಗ್ರೆಸ್ ವಿರುದ್ಧ ಹೋರಾಟಗಳು ರೂಪರೇಷೆ ಮಾಡೋಣ, ಕಾಂಗ್ರೆಸ್ಸಿನ ವೈಫಲ್ಯಗಳನ್ನು ಜನರ ಮುಂದೆ ಮನೆ ಮನೆಗೆ ಹೋಗೋಣ.
ಒಟ್ಟಾಗಿ ಒಂದ್ ಕಡೆ ಸೇರಿ.
ಇದಕ್ಕೆ ನಾವು ಸಿದ್ಧ. ಪಕ್ಷಕ್ಕೋಸ್ಕರ, ಸಂಘಟನೆಗೋಸ್ಕರ, ಕಾರ್ಯಕರ್ತರ ಮುಖಂಡರಿಗೋಸ್ಕರ. ಈ ರಾಜ್ಯದ ಜನ ಮಾತಾಡ್ತಾರೆ, ಮುಂದೆ BJP ಬರುತ್ತೆ, ಕಾಂಗ್ರೆಸ್ ಟೋಟಲಿ ಫೇಲ್ಯೂರ್ ಆಗಿದೆ ಅಂತ ಹೇಳ್ತಾರೆ. ಇಂಥ ಟೈಮ್ನೇ ಇವ್ರದ್ದು ಪ್ರತಿಷ್ಠೆಗಳು.